ಹಾಯ್ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತ ಅಂತ ಹೇಳ್ತಾ ಇಂದಿನ ವಿಡಿಯೋದಲ್ಲಿ ನಾನು ಪ್ರಥಮ ಸಂಕಲನಾತ್ಮಕ ಪರೀಕ್ಷೆ SA 1 ಪರೀಕ್ಷೆ 9ನೇ ತರಗತಿ ವಿಜ್ಞಾನದಲ್ಲಿ ಒಂದು ಪ್ರಶ್ನೆ ಪತ್ರಿಕೆಯನ್ನು ಪೋಸ್ಟ್ ಮಾಡ್ತಾ ಇದ್ದೀನಿ. ಆಲ್ರೆಡಿ 9thಲ್ಲಿ ಹಾಕಿರ್ತಕ್ಕಂಥ ಎಲ್ಲ ವಿಡಿಯೋಗಳ ಲಿಂಕನ್ನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಸಿಗ್ತದೆ. ಪ್ರತಿ ವಿಷಯದಲ್ಲಿ ಮೂರು ಮೂರು ಕ್ವಶನ್ ಪೇಪರ್ಗಳನ್ನು ಸಾಲ್ವ್ ಮಾಡಿದ್ದು ಉತ್ತರಗಳನ್ನು ಕೊಡ್ತೀವಿ. ಸೊ ಖಂಡಿತವಾಗಿ ಇಷ್ಟು ನೋಡಿದರೆ ಒಳ್ಳೆಯ ಅಂಕಗಳು ನಿಮಗೆ ಸಿಕ್ಕೇ ಸಿಗ್ತವೆ. ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಶುರು ಮಾಡ್ತೀನಿ. 80 ಅಂಕದ ಫುಲ್ ಕ್ವಶನ್ ಪೇಪರ್ ಇದೆ, ಡೀಟೇಲ್ ಆಗಿ ನೋಡಿ. ಫಸ್ಟ್ ಮೇನ್ಸಲ್ಲಿ 8 ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇರ್ತವೆ. ಫಿಸಿಕ್ಸ್, ಕೆಮಿಸ್ಟ್ರಿ, ಬಯೋ 3 ಭಾಗದಿಂದ ಇರ್ತವೆ. ಸರಿಯಾದ ಉತ್ತರವನ್ನು ಕ್ರಮಾಕ್ಷರದೊಂದಿಗೆ ಆರಿಸಿ ಬರಿಬೇಕು. ಫಸ್ಟ್ ಒನ್, ಈ ಕೆಳಗಿನವುಗಳಲ್ಲಿ ಯಾವುದು ದ್ರವ್ಯದ ವಿಶಿಷ್ಟ ಲಕ್ಷಣವಲ್ಲ ಅಂತ ಕೇಳಿದ್ದಾರೆ. ಅದರಲ್ಲಿ ಬಣ್ಣ ಅನ್ನೋದು ವಿಶಿಷ್ಟ ಲಕ್ಷಣವಲ್ಲ, ಗೊತ್ತಿರಲಿ. ಎರಡನೇದು, ಕೆಳಗಿನವುಗಳಲ್ಲಿ ಯಾವುದು ಸಮರೂಪ ಮಿಶ್ರಣ? ಅದರಲ್ಲಿ ನೀರಿನಲ್ಲಿ ಸಕ್ಕರೆ ಅಂತಕ್ಕಂಥ ಆಯ್ಕೆ ಸಮರೂಪ ಮಿಶ್ರಣಕ್ಕೆ ಉದಾಹರಣೆ. ಪ್ರಶ್ನೆ 3, ಜೀವಕೋಶದ ಶಕ್ತಿಯ ಕೇಂದ್ರವೆಂದು ಕರೆಯಲ್ಪಡುವ ಕಣದಂಗ ಕೇಳಿದ್ದಾರೆ. ಸೊ ಗೊತ್ತಿರಲಿ, mitochondria is the right answer. ನಾಲ್ಕನೇ ಪ್ರಶ್ನೆ, ಗಡಿಯಾರದ ಮುಳ್ಳು ಒಂದು ಸುತ್ತು ಪೂರ್ಣಗೊಳಿಸಿದಾಗ ಅದರ ಸ್ಥಾನಪಲ್ಲಟ ಎಷ್ಟು ಅಂತ ಕೇಳಿದ್ರು. ಪೂರ್ಣವಾಗಿ ಒಂದು ಸುತ್ತನ್ನು ಹಾಕಿದಾಗ ಸ್ಥಾನಪಲ್ಲಟ 0ನೇ ಆಗ್ತದೆ. 5, ಕೆಳಗಿನವುಗಳಲ್ಲಿ ಭೌತಿಕ ಬದಲಾವಣೆಯನ್ನು ಗುರುತಿಸಬೇಕು. ಸೊ ಮಂಜುಗಡ್ಡೆ ಕರಗುವಿಕೆ ಇದು ಭೌತ ಬದಲಾವಣೆಗೆ ಅಥವಾ ಭೌತಿಕ ಬದಲಾವಣೆಗೆ ಉದಾಹರಣೆ ಅಂತ ಹೇಳ್ತೀವಿ. ಆರನೇದು, ಸ್ಕೀರಂ ಕೈಮಾ ಅಂಗಾಂಶದ ಕೋಶಭಿತ್ತಿಯಲ್ಲಿ ಕಂಡುಬರುವ ರಾಸಾಯನಿಕ ಯಾವುದು? So lignin. So lignin ಇದೇನಾಗ್ತದಪ್ಪ ಅಂದ್ರೆ ಸ್ಕೀರಂ ಕೈಮಾ ಅಂಗಾಂಶದ ಕೋಶಭಿತ್ತಿಯಲ್ಲೇನೆ ಇರ್ತದೆ. ಏಳನೇ ಪ್ರಶ್ನೆ, ಬಲದ SI ಏಕಮಾನ ಯಾವುದು ಅಂತ ಕೇಳಿದ್ದಾರೆ. ಸೊ ಬಲದ SI ಏಕಮಾನ ನ್ಯೂಟನ್, ಅದನ್ನು ಎನ್ನದಿಂದ ಗುರುತಿಸ್ತಾರೆ. ಎಂಟನೇ ಪ್ರಶ್ನೆ, ಒಬ್ಬ ಕ್ರೀಡಾಪಟುವು ಆಯತಾಕಾರ, ಷಡ್ಭುಜಾಕಾರ, ತ್ರಿಭುಜಾಕಾರ ಮತ್ತು ವೃತ್ತಾಕಾರದ ಪಥದಲ್ಲಿ ಚಲಿಸುತ್ತಿದ್ದರೆ ಯಾವ ಪಥದಲ್ಲಿ ವೇಗೋತ್ಕರ್ಷಣೀಯ ಚಲನೆಯ ಉಂಟಾಗ್ತದೆ ಅಂತ ಕೇಳಿದರು. ಸೊ ಅದು ವೃತ್ತಾಕಾರ ಅನ್ನೋ ಆಯ್ಕೆ ಸರಿಯಾಗಿ ಬರ್ತದೆ. ಇನ್ನು 8 ಪ್ರಶ್ನೆಗಳು 1 ಮಾರ್ಕ್ ಕ್ವಶನ್ಸ್ ಇರ್ತವೆ, ಅವುಗಳನ್ನು ಈಸಿಯಾಗಿ ಬರಿಬೋದು. ಪ್ರಶ್ನೆ 9 ನೋಡಿ, ಬೇಸಿಗೆಯಲ್ಲಿ ನಾವು ಯಾವ ತರಹದ ಬಟ್ಟೆಗಳನ್ನು ಧರಿಸಬೇಕು ಅಂತ ಕೇಳಿದರು. ಸೊ ಬೇಸಿಗೆಯಲ್ಲಿ ನಾವು ನಮ್ಮ ದೇಹ ತಂಪಾಗಿ ಇಡುವ ಸಲುವಾಗಿ ಹತ್ತಿ ಬಟ್ಟೆಯನ್ನೇ ಧರಿಸಬೇಕು. ಏಕೆಂದರೆ ಹತ್ತಿ ನೀರನ್ನು ಹೀರಿಕೊಳ್ಳುವ ಒಂದು ಉತ್ತಮ ವಸ್ತು ಮತ್ತು ಇದು ಬೆವರನ್ನು ಹೀರಿಕೊಂಡು ವಾತಾವರಣದಲ್ಲಿ ಸುಲಭವಾಗಿ ಆವಿಯಾಗಲಿಕ್ಕೆ ಸಹಾಯವನ್ನು ಮಾಡ್ತದೆ. 10ನೇ ಪ್ರಶ್ನೆ, ಸೋಡಾ ನೀರಿನ ದ್ರಾವಣದಲ್ಲಿ ಕರಗಿರುವ ವಸ್ತು, ಕರಗಿಸಿಕೊಳ್ಳುವ ವಸ್ತನ್ನು ಬರಿಬೇಕು. ಇಲ್ಲಿ ಸೋಡಾ ನೀರಿನಲ್ಲಿ ಕರಗಿರುವ ವಸ್ತು ಕಾರ್ಬನ್ ಡೈಆಕ್ಸೈಡ್, ಕರಗಿಸಿಕೊಳ್ಳುವ ವಸ್ತು ನೀರು is the right answer. ಇನ್ನು 11ರಲ್ಲಿ ಒಬ್ಬ ವ್ಯಕ್ತಿ ಪೂರ್ವಕ್ಕೆ 4 ಮೀಟರ್ ಸಾಗಿ ನಂತರ ಪಶ್ಚಿಮಕ್ಕೆ 6 ಮೀಟರ್ ಚಲಿಸುತ್ತಿದ್ದಾನೆ. ಆದರೆ ಅವನು ಚಲಿಸಿದ ದೂರ ಮತ್ತು ಸ್ಥಾನಪಲ್ಲಟ ಎಷ್ಟು ಅಂತ ಕೇಳಿದರು. ಸೊ ಚಲಿಸಿದ ದೂರ 10 ಮೀಟರ್ ಬರ್ತದೆ, ಸ್ಥಾನಪಲ್ಲಟ 2 ಮೀಟರ್ ಅನ್ನೋದು ಉತ್ತರ.
12, ಈ ಕೆಳಗಿನ ಸನ್ನಿವೇಶದಲ್ಲಿ ಪ್ರಯೋಗವಾದ ಬಲದ ಪರಿಮಾಣವನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಸೊ F is equal to 3000 ಅದ, ಓಕೆನಾ? ಹಾಗಾದರೆ ಸೂತ್ರ F is equal to ma ಅದ. 3000 ಇಂಟು 2 ಆದರೆ 6000 ಮೀಟ್ರ್ ಪರ್ ಸೆಕೆಂಡ್ ಅನ್ನೋದು ಉತ್ತರವನ್ನು ಬರಿಬೇಕು. 13ರಲ್ಲಿ ಝೈಲಮ್ ಅಂಗಾಂಶದ ಘಟಕಗಳನ್ನು ಬರೀರಿ ಅಂತ ಕೇಳಿದರು. ಇಲ್ಲಿ ಟ್ರೆಕ್ರೀಡ್ ಬರ್ತಾವ, ನಾಳಗಳು ಬರ್ತಾವ, ಝೈಲಮ್ ಪೇರಮ್ ಕೈಮ ಬರ್ತದ ಮತ್ತು ಝೈಲಮ್ ನಾರು ಬರ್ತದ. ಇದು ಸರಿಯಾದ ಉತ್ತರ. ಇನ್ನು ಜೀವಕೋಶದ ಈ ಕೆಳಗಿನ ಕಣದಂಗವನ್ನು ಗುರುತಿಸಿ ಅದರ ಕಾರ್ಯವನ್ನು ಬರಲಿಕ್ಕೆ ಕೇಳಿದರು. ಸೊ ಇದು ನೋಡಿದಾಗ ಇದು ಕೋಶ ಕೇಂದ್ರದ ನ್ಯೂಕ್ಲಿಯಸ್ ಅಂತಾರೆ. ಇದು ಜೀವಕೋಶದ ಎಲ್ಲ ಕಾರ್ಯಗಳನ್ನು ನಿಯಂತ್ರಣಕ್ಕೆ ಒಳಪಡಿಸ್ತದೆ. ಇನ್ನು ಟಿಂಡಾಲ್ ಪರಿಣಾಮ ಅಂದರೆ ಏನು ಅಂತ ಕೇಳಿದ್ದಾರೆ. ಕಲೀಲದ ಕಣಗಳಿಂದ ಬೆಳಕಿನ ಕಿರಣಗಳ ಚದುರುವಿಕೆ ವಿದ್ಯಮಾನವನ್ನು ಟಿಂಡಾಲ್ ಪರಿಣಾಮ ಅಂತಲೇ ಹೇಳೋದು. ಇನ್ನು ಪ್ರೋಕ್ಯಾರಿಯೋಟ್ ಮತ್ತು ಯುಕ್ಯಾರಿಯೋಟ್ಗಳ ನಡುವಿನ ವ್ಯತ್ಯಾಸ ಗೊತ್ತಿರಲಿ. ಪ್ರೋಕ್ಯಾರಿಯೋಟ್ ಇವು ನಿರ್ದಿಷ್ಟವಾದ ಕೋಶ ಕೇಂದ್ರ ಇರ್ತದ, ಪೊರೆಯಿಂದ ಆವೃತವಾದ ಕಣದಂಗಗಳನ್ನು ಹೊಂದಿಲ್ಲ. ಆದರೆ ಯುಕ್ಯಾರಿಯೋಟ್ ನಿರ್ದಿಷ್ಟವಾದ ಕೋಶ ಕೇಂದ್ರ ಮತ್ತು ಪೊರೆಯಿಂದ ಆವೃತವಾದ ಕಣದಂಗ ಹೊಂದಿದೆ ಅಂತ ಬರಿಬೇಕು. ಇನ್ನು 2 ಅಂಕದ 8 ಪ್ರಶ್ನೆಗಳಿದ್ದಾವೆ. ದ್ರವಣ ಬಿಂದು ಅಂದರೇನು? ಮಂಜುಗಡ್ಡೆಯ ದ್ರವಣ ಬಿಂದನ್ನು ಬರಿಬೇಕು. ಘನವಸ್ತುಗಳು ದ್ರವಿಸಿ ವಾತಾವರಣದ ಒತ್ತಡದಲ್ಲಿ ದ್ರವ ಸ್ಥಿತಿಗೆ ಪರಿವರ್ತನೆಯಾಗುವ ತಾಪವೇ ಅವುಗಳ ದ್ರವಣ ಬಿಂದು. ಸೊ ಮಂಜುಗಡ್ಡೆಯ ದ್ರವಣ ಬಿಂದು 0 ಡಿಗ್ರಿ ಸೆಲ್ಸಿಯಸ್. ಪ್ರಶ್ನೆ 18, ಪಟ್ಟೆ ಸಹಿತ ಮತ್ತು ಪಟ್ಟೆ ರಹಿತ ಸ್ನಾಯುಗಳ ನಡುವಿನ ಎರಡು ವ್ಯತ್ಯಾಸವನ್ನು ಬರಲಿಕ್ಕೆ ಕೇಳಿದರು. ಈ ಪಟ್ಟೆ ಸಹಿತ ಸ್ನಾಯು ಅಡ್ಡಗೆರೆ ಹೊಂದಿರ್ತದ, ಪಟ್ಟೆ ರಹಿತ ಅಡ್ಡಗೆರೆ ಹೊಂದಿಲ್ಲ. ಪಟ್ಟೆ ಸಹಿತ ಸ್ನಾಯು ಐಚ್ಛಿಕ ಸ್ನಾಯು, ಪಟ್ಟೆ ರಹಿತ ಅನೈಚ್ಛಿಕ ಸ್ನಾಯು. ಪಟ್ಟೆ ಸಹಿತ ಸ್ನಾಯು ಕೊಳವೆಯ ಆಕಾರದ ಕೋಶ ಹೊಂದಿದ್ರೆ ಪಟ್ಟೆ ರಹಿತ ಇವು ಕದರಿನ ಆಕಾರದ ಕೋಶವನ್ನು ಹೊಂದಿದ್ದಾವೆ. ಪಟ್ಟೆ ಸಹಿತ ಸ್ನಾಯು ಅಸ್ಥಿ ಸ್ನಾಯುಗಳು, ಪಟ್ಟೆ ರಹಿತ ಸ್ನಾಯು ಮೃದು ಸ್ನಾಯುಗಳು. ಇಷ್ಟು ನೀವು ಮಿನಿಮಮ್ 4 ಬರೆದ್ರೆ ಸಾಕು. ಇನ್ನು ಪ್ಲೋಯಮ್ ಅಂಗಾಂಶದ ಉದ್ದ ಸೀಳಿಕೆ ಚಿತ್ರವನ್ನು ಬರಿಬೇಕು. ಜರಡಿ ತಟ್ಟೆ ಮತ್ತು ಸಂಗಾತಿ ಜೀವಕೋಶವನ್ನು ಗುರುತಿಸಬೇಕಿತ್ತು. ಈ ತನ್ನಾಗಿರ್ತಕ್ಕಂಥ ಚಿತ್ರವನ್ನು ನೀವೇನು ಮಾಡಬೇಕಪ್ಪ ಅಂದರೆ ಬರೆದ್ರೆ ನಿಮಗೆ ಅಂಕಗಳನ್ನು ಕೊಡ್ತಾರೆ. 20ನೇ ಪ್ರಶ್ನೆ, ಇಬ್ಬರು ಹುಡುಗರು ಗೋಪುರದ ಮೇಲಿನಿಂದ ಕಾಗದದ ಹಾಳೆಗಳನ್ನು ಬೀಸ್ತಾರೆ. ಒಬ್ಬ ಹುಡುಗ ತನ್ನ ಕಾಗದ ಹಾಳೆಗಳನ್ನು ಹಾಗೆಯೇ ಬೀಳಿಸಿದರೆ ಇನ್ನೊಬ್ಬ ಹುಡುಗ ಅದನ್ನು ಚೆಂಡಿನ ಆಕಾರಕ್ಕೆ ಬದಲಾಯಿಸಿ ಬೀಳಿಸ್ತಾನೆ. ಯಾವ ಕಾಗದದ ಹಾಳೆ ಮೊದಲು ನೆಲವನ್ನು ತಲುಪ್ತದೆ, ಏಕೆ ಅಂತ ಕೇಳಿದ್ದಾರೆ. ಉತ್ತರ, ಚೆಂಡಿನ ರೂಪದಲ್ಲಿ ರೂಪುಗೊಂಡ ಹಾಳೆ ತೆರೆದ ಹಾಳೆಗಿಂತ ಮುಂಚೆನೇ ಬೀಳುತ್ತದೆ. ಏಕೆಂದರೆ ತೆರೆದ ಹಾಳೆ ಅದರ ದೊಡ್ಡ ಮೇಲ್ಮೈ ವಿಸ್ತೀರ್ಣದಿಂದಾಗಿ ಹೆಚ್ಚಿನ ಗಾಳಿಯ ಪ್ರತಿರೋಧವನ್ನು ಅನುಭವಿಸ್ತದೆ, ಅದರ ಬೀಳುವಿಕೆ ನಿರ್ಬಂಧನವನ್ನು ಹೇರ್ತದೆ. ಇನ್ನು ದ್ರವ್ಯದ ಗುಣಲಕ್ಷಣಗಳನ್ನು ಕೇಳಿದರೆ ದ್ರವ್ಯದ ಕಣಗಳ ಲಕ್ಷಣಗಳಲ್ಲಿ ಕಣಗಳ ನಡುವೆ ಖಾಲಿ ಸ್ಥಳಾವಕಾಶ ಇರ್ತದೆ, ನಿರಂತರವಾಗಿ ಚಲನೆ ಮಾಡ್ತವೆ, ಅದರ ಕಣಗಳ ಚಲನ ಶಕ್ತಿ ಹೆಚ್ಚಿರ್ತದೆ, ಪರಸ್ಪರ ಆಕರ್ಷಣೆಯ ಗುಣ ಅನ್ನೋದನ್ನು ನೀವು ದ್ರವ್ಯದ ಕಣಗಳ ಗುಣಲಕ್ಷಣಗಳಲ್ಲಿ ಬರೀಬೇಕು.
ಇನ್ನು ನಾನು ಯಾರು ಎಂದು ಹೆಸರಿಸಿ ಅಂತ ಕೇಳಿದರು. ಜೀವಕೋಶದ ಆತ್ಮಹತ್ಯಾ ಸಂಚಿ ಲೈಸೋಸೋಮ್ ನೆನಪಿರಲಿ. ಜೀವಕೋಶದ ಅಡುಗೆ ಮನೆ ಕ್ಲೋರೋಪ್ಲಾಸ್ಟ್, ಪ್ರೋಟೀನ್ ಉತ್ಪಾದನೆಯ ಕಾರ್ಖಾನೆ ರೈಬೋಸೋಮ್, ಜೀವಕೋಶದ ಶಕ್ತಿ ಉತ್ಪಾದನಾ ಕೇಂದ್ರ ಮೈಟೋಕಾಂಡ್ರಿಯಾ ಅನ್ನೋದು ನಿಮಗೆ ಬಂದರೆ ಸೊ ಖಂಡಿತವಾಗಿ ಅಂಕಗಳು ಸಿಗ್ತದೆ. ಮುಂದಿನ ಪ್ರಶ್ನೆಗೆ ಬರ್ತೀನಿ. ಎಸ್, M1 M2 ದ್ರವ್ಯರಾಶಿಯ ಎರಡು ವಸ್ತುಗಳ ಮೇಲೆ 5N ಬಲವು ವರ್ತಿಸಿದಾಗ 8 ಮೀಟರ್ ಪರ್ ಸೆಕೆಂಟು ಮತ್ತು 24 ಮೀಟರ್ ಪರ್ ಸೆಕೆಂಟು ವೇಗೋತ್ಕರ್ಷವನ್ನು ಉಂಟು ಮಾಡ್ತದೆ. ಈ ಎರಡೂ ವಸ್ತುಗಳ ಒಟ್ಟಿಗೆ ಪರಿಗಣಿಸಿದರೆ ಅವುಗಳ ಉಂಟಾಗುವ ವೇಗೋತ್ಕರ್ಷವನ್ನು ಕಂಡುಹಿಡಿಬೇಕು. ಸೊ ಏನು ಕಂಡು ಕೊಟ್ಟಿದ್ದಾರೆ? F 5N ಅದ, A1 8 metre per second ಅದ, A2 24 metre per second ಅದ. ಎ ಕಂಡುಹಿಡಿಬೇಕು. ಅವಾಗ ರಾಶಿ M1 ಕಂಡುಹಿಡಿಯೋಣ. M1 ಇದ್ದಾಗ F divided by A, ಅದು 5 ಡಿವೈಡೆಡ್ ಬೈ 8 kg ಆಗ್ತದೆ. M2 F divided by ಅಂದರೆ 5 ಭಾಗಿಸು 24 kg ಆಗ್ತದೆ. ಅಂದರೆ ಎರಡೂ ದ್ರವ್ಯರಾಶಿಗಳನ್ನು ಕೂಡಿಸ್ಬೇಕು. 5 divided by 8 plus 5 divided by 24 equal to so 20 divided by 24 ಅಂತ ಬರ್ತದೆ. ಅವಾಗ A is equal to F divided by M ಅಂದಾಗ 5 ಭಾಗಿಸು 54 ಅಂದರೆ ಎಷ್ಟು ಬರ್ತದೆ? 6 ಮೀಟ್ರ್ ಪರ್ ಸೆಕೆಂಡ್ ಅನ್ನೋದು ಉತ್ತರ ನಿಮ್ಮದು ಬರಬೇಕು. 24, ಸಮರೂಪ ಮಿಶ್ರಣ ಮತ್ತು ಅಸಮರೂಪ ಮಿಶ್ರಣ ಅಂದರೆ ಏನು ಅಂತ ಕೇಳಿದ್ದಾರೆ. ಒಂದು ಏಕರೂಪ ಸಂಯೋಜನೆ ಹೊಂದಿರುವ ಮಿಶ್ರಣ ಸಮರೂಪ ಮಿಶ್ರಣ, ವಿಭಿನ್ನ ಸಂಯೋಜನೆ ಹೊಂದಿರುವ ಮಿಶ್ರಣ ಅಸಮರೂಪ ಮಿಶ್ರಣ. ಇನ್ನು ಇವುಗಳನ್ನು ಮಿಶ್ರಣ, ಸಮರೂಪ ಮತ್ತು ಅಸಮರೂಪ ಮಿಶ್ರಣಗಳಾಗಿ ವರ್ಗೀಕರಣವನ್ನು ಮಾಡಬೇಕು. ಸಮರೂಪ ಮಿಶ್ರಣಗಳು ಸಕ್ಕರೆ ಮತ್ತು ನೀರು, ಉಪ್ಪು ಮತ್ತು ನೀರು. ಅಸಮರೂಪ ಮಿಶ್ರಣದಲ್ಲಿ ಎಣ್ಣೆ ಮತ್ತು ನೀರು, ಸೀಮೆ ಸುಣ್ಣದ ಪುಡಿ ಮತ್ತು ಮಣ್ಣು ಅನ್ನೋದನ್ನು ಬರೆದ್ರೆ ಸಾಕು. 3 ಮಾರ್ಕ್ಸ್ ಕ್ವಶನಲ್ಲಿ ಪ್ರಾಣಿ ಜೀವಕೋಶ ಕೇಳಿದ್ದಾರೆ. ಸೊ ಚೆನ್ನಾಗಿ ಇದನ್ನು ಪ್ರಾಕ್ಟೀಸ್ ಮಾಡ್ಕೊಂಡೋಗಿ, ನಿಮ್ಮ ಎಕ್ಸಾಮಲ್ಲಿನೂ ಕೂಡ ಪ್ರಾಣಿ ಜೀವಕೋಶ ಕೇಳ್ತಾರೆ. ಇಲ್ಲಿ ಎರಡು ಕೇಳಿದರು. ಒಂದು ಶಕ್ತಿ ಉತ್ಪಾದನೆಯ ಕೇಂದ್ರ ಅಂದರೆ ಮೈಟೋಕಾಂಡ್ರಿಯಾ, ಎರಡನೇದು ಕೋಶ ಕೇಂದ್ರ ಅಂದರೆ ನ್ಯೂಕ್ಲಿಯಸ್. ಇವೆರಡನ್ನು ನೀವು ಗುರುತಿಸಬೇಕಿತ್ತು. ಸೊ ನೋಡ್ಕೊಂಡೋಗಿ. ಇನ್ನು 26ರಲ್ಲಿ ದ್ರವ್ಯಗಳ ಮೂರು ಸ್ಥಿತಿಗಳ ಅಂತರ್ಪರಿವರ್ತನೆಗೆ ಸಂಬಂಧಿಸಿದ ಕೆಳಗೆ ನೀಡಿರುವ ಹರಿವು ನಕ್ಷೆಯನ್ನು ಪೂರ್ಣ ಮಾಡಿ ಅಂತ ಕೇಳಿದರು. ಇದು ಭಾಳ ಇಂಪಾರ್ಟೆಂಟ್ ಅದ. ಇದನ್ನು ಕಂಪ್ಲೀಟ್ ಮಾಡಿದಾಗ ಏನು ಬರ್ತದಪ್ಪ ಅಂತಂದರೆ ಇಲ್ಲಿ ಎಸ್, ಉತ್ಪತನ, ಅನಿಲ, ಆವೀಕರಣ ಮತ್ತು ಸಾಂದ್ರೀಕರಣ, ದ್ರವ, ದ್ರವನ ಘನೀಕರಣ, ನಿಕ್ಷೇಪಣ, ಘನ ಅಂತ ಬರ್ತದೆ. ಸೊ ಇದೇ ತನ್ನಾಗಿರ್ತಕ್ಕಂಥ ಬಾಣದ ಚಿಹ್ನೆಗಳು ನಿಮಗೆ ಹಾಕಲಿಕ್ಕೆ ಬರಬೇಕು. ಮುಂದಿನ ಪ್ರಶ್ನೆ, ಉತ್ಪತನ ಮತ್ತು ನಿಕ್ಷೇಪಣಗಳ ನಡುವಿನ ವ್ಯತ್ಯಾಸವನ್ನು ಬರೀರಿ ಅಂತ ಕೇಳಿದ್ದಾರೆ. ಉತ್ಪತನ ಅನ್ನೋದು ಒಂದು ಬದಲಾವಣೆಯಲ್ಲಿ ಘನವಸ್ತು ದ್ರವ ಸ್ಥಿತಿಗೆ ಬಾರದೆ ನೇರವಾಗಿ ಅನಿಲ ಸ್ಥಿತಿಗೆ ಬರುವ ಪ್ರಕ್ರಿಯೆ. ಬಟ್ ನಿಕ್ಷೇಪಣ ಅಂದರೆ ವಸ್ತು ಅನಿಲ ಸ್ಥಿತಿಯಿಂದ ದ್ರವ ಸ್ಥಿತಿಗೆ ಬಾರದೆ ನೇರವಾಗಿ ಘನ ಸ್ಥಿತಿಗೆ ಬರುವ ಕ್ರಿಯೆ. 27ಕ್ಕೆ ಬರೋಣ. ಅಮೋನಿಯಂ ಕ್ಲೋರೈಡ್ನ ಉತ್ಪತನ ತೋರಿಸುವ ಉಪಕರಣಗಳ ಜೋಡಣೆಯ ಚಿತ್ರ. ಸೊ ಇದು ಇದೆ. ಸೊ ಇದನ್ನು ಚೆನ್ನಾಗಿ ನೋಡ್ಕೊಡ್ರಿ. ಇದು ಕೂಡ 3 ಮಾರ್ಕ್ಸಿಗೆ ನಿಮ್ಮ ಎಕ್ಸಾಮಲ್ಲಿನೂ ಕೂಡ ಬರ್ಬೋದು. ಹತ್ತಿಯ ಉಂಡೆ, ಅಮೋನಿಯಂ ಕ್ಲೋರೈಡ್ನ ಆವಿ, ಪಿಂಗಾಣಿ ಪಾತ್ರೆ, ಮದ್ಯಸಾರ ದೀಪ, ಘನೀಕರಣ ಹೊಂದಿದ ಅಮೋನಿಯಂ ಕ್ಲೋರೈಡ್, ತಲೆ ಕೆಳಕಾದ ಆಲಿಕೆ, ಇವುಗಳನ್ನು ನಿಮಗೆ ಗುರುತಿಸಲಿಕ್ಕೆ ಬರಬೇಕು.
ಇನ್ನು ಜವ ಮತ್ತು ವೇಗದ ನಡುವಿನ ವ್ಯತ್ಯಾಸಗಳನ್ನು ಕೇಳ್ತಾರೆ. ಸೊ ಜವ ಅನ್ನೋದೇನಪ್ಪ ಅಂದ್ರೆ ಒಂದು ಕಾಯ ಏಕಮಾನ ಕಾಲದಲ್ಲಿ ಚಲಿಸೋ ದೂರ, ಬಟ್ ವೇಗ ಅನ್ನೋದು ಒಂದು ಕಾಯ ನಿರ್ದಿಷ್ಟ ದಿಕ್ಕಿನಲ್ಲಿ ಚಲಿಸೋ ಜವ. ಜವ ಅನ್ನೋದು ದಿಕ್ಕು ಹೊಂದಿಲ್ಲ, ವೇಗ ಅನ್ನೋದು ದಿಕ್ಕು ಹೊಂದಿದೆ. ಜವ ಅದಿಶ ಪರಿಮಾಣ, ವೇಗ ಸದಿಶ ಪರಿಮಾಣ. ಜವ ಋಣಾತ್ಮಕವಾಗಿಲ್ಲ, ವೇಗ ಋಣಾತ್ಮಕವಾಗಿದೆ ಅಂತ ಬರೆದ್ರೆ ಸಾಕು. ಇನ್ನು ಚಲನೆಯ ಮೂರು ಸಮೀಕರಣಗಳು ಬರಬೇಕು. ಸೊ ಇದು ನಿಮಗೆ most important. V is equal to U plus A T, S is equal to U T plus half A T square, 2 A S is equal to V square minus U square ಅನ್ನೋದು ಬರೆದ್ರೆ ಸಾಕು. ಇನ್ನು ಕಲೀಲ ದ್ರಾವಣ ಮತ್ತು ನಿಲಂಬಿತ ಮಿಶ್ರಣದ ವ್ಯತ್ಯಾಸಗಳನ್ನು ಕೇಳ್ತಾರೆ. ಸೊ ಮೂರಾದರೂ ಕೂಡ ನಿಮಗೆ ವ್ಯತ್ಯಾಸವನ್ನು ಬರಬೇಕು. ಸೊ ಚೆನ್ನಾಗಿದ್ದನ್ನು ನೀವು ಏನು ಮಾಡ್ಕೊಳ್ರಿ, ಪ್ರಿಪೇರ್ ಮಾಡಿಕೊಂಡು ಹೋಗ್ರಿ. ಇನ್ನು ದೂರಕಾಲ ನಕ್ಷೆಗಳನ್ನು ರಚಿಸಬೇಕಾಗ್ತದೆ. ಸೊ ಚೆನ್ನಾಗಿ ಅದನ್ನು ನೋಡ್ಕೊಳ್ರಿ. ಕಾಲ ಇದೆ, ಆಮೇಲೆ ದೂರ ಇದೆ. ಸೊ ಅದನ್ನು ದೂರಕಾಲ ನಕ್ಷೆ ಗ್ರಾಫಲ್ಲಿ ಕೊಟ್ಟಿದ್ದಾರೆ. ಸೊ ಇದನ್ನು ಬಟ್ ಪ್ರಾಕ್ಟೀಸ್ ಮಾಡ್ಕೊಡ್ರಿ, ಬಟ್ ಬಂದರೂ ಕೂಡ ನಿಮಗೆ ಬರ್ಬೋದು. ಇನ್ನು ನರಕೋಶದ ಚಿತ್ರ, ಇದು ಕೂಡ 3 ಅಂಕಕ್ಕೆ ಬರ್ತಕ್ಕಂಥದ್ದು. ಡೆಂಡ್ರೈಟ್, ಆಕ್ಸಾನ್, ನರತುದಿ, ಕೋಶಕಾಯ, ಡೆಂಡ್ರೈಟ್ ಇದನ್ನು ಗುರುತಿಸಲಿಕ್ಕೆ ಬರಬೇಕು. ಇನ್ನು ಅನುಲೇಪಕ ಅಂಗಾಂಶದ ಕಾರ್ಯಗಳನ್ನು ಕೇಳಿದರು. ಇದು ವಿವಿಧ ಅಂಗವ್ಯೂಹಗಳನ್ನು ಪ್ರತ್ಯೇಕವಾಗಿಡಲು ತಡೆಗೋಡೆಗಳನ್ನು ನಿರ್ಮಾಣ ಮಾಡ್ತದೆ. ಶರೀರ ಮತ್ತು ಹೊರಗಿನ ಪರಿಸರದ ನಡುವೆ ಮತ್ತು ದೇಹದ ವಿವಿಧ ಭಾಗಗಳ ನಡುವೆ ವಸ್ತು ವಿನಿಮಯ ನಿಯಂತ್ರಣ ಮಾಡ್ತದೆ. ಚರ್ಮದ ಸವೆತ ತಡೆಗಟ್ತದೆ. ವಸ್ತುಗಳ ಚಲನೆಗೆ ಸಹಾಯಕ, ಯಾಂತ್ರಿಕ ಆಧಾರ, ಸ್ರವಿಕೆ ಕಾರ್ಯವನ್ನು ನೆರವೇರಿಸ್ತದೆ. ಇನ್ನು ಕಾರಣ ಕೊಡಲಿಕ್ಕೆ ಎರಡು ಕೇಳಿದರು. ಬಂದೂಕಿನಿಂದ ಗುಂಡನ್ನು ಹಾರಿಸಿದಾಗ ಬಂದೂಕು ಹಿಮ್ಮೆಟ್ಟಲ್ಪಡ್ತದೆ ಏಕೆ? ಮತ್ತು ಕ್ರೀಡಾಪಟು ಜಿಗಿಯುವ ಮೊದಲು ನಿರ್ದಿಷ್ಟ ದೂರ ಓಡ್ತಾನೆ ಏಕೆ? ಆಮೇಲೆ ಪ್ರಯಾಣಿಕರು ದೋಣಿಯಿಂದ ಇಳಿಯುವಾಗ ದೋಣಿಯ ದಡದಿಂದ ದೂರ ಸರಿತಾರೆ ಏಕೆ? ದೋಣಿ ದೂರ ಸರಿತದೆ ಏಕೆ ಅಂತ ಕೇಳಿದ್ರು. ಇದು ಇಂಪಾರ್ಟೆಂಟ್ ಇತ್ತು, ಸ್ವಲ್ಪ ಪಾಸ್ ಮಾಡಿಕೊಂಡು ನೋಡ್ರಿ. ಇನ್ನು ಪ್ರತಿ ಸರಿ ನಿಮಗೆ ನ್ಯೂಟನ್ ಚಲನೆಯ ಮೂರು ನಿಯಮಗಳನ್ನು ಕೇಳ್ತಾರೆ, ಅದಕ್ಕೆ ಉದಾಹರಣೆಗಳನ್ನು ಕೂಡ ಕೇಳ್ತಾರೆ. ಸೊ ನ್ಯೂಟನ್ ಚಲನೆ ಮೊದಲನೇ ನಿಯಮ ಇತ್ತು, ಓಕೆ, ಎರಡನೇ ನಿಯಮ, ಮೂರನೇ ನಿಯಮ. ಸೊ ಬೆಟರ್ ಅಂದರೆ ಅದಕ್ಕೆ ಎರಡೆರಡು ಉದಾಹರಣೆಗಳನ್ನು ನೀವು ಕಲೀಲೇಬೇಕು. ಅಲ್ಲಿಂದನೂ ಕೂಡ ನಿಮಗೆ ಎಕ್ಸಾಮಲ್ಲಿ ಪ್ರಶ್ನೆಗಳು ಬರ್ತವೆ. ಇನ್ನು ಚಲಿಸಿದ ದೂರ ಮತ್ತು ಸ್ಥಾನಪಲ್ಲಟಗಳ ವ್ಯತ್ಯಾಸ ಕೇಳಿದ್ದಾರೆ. ಸೊ ಇಲ್ಲಿನೂ ಕೂಡ ನಾನು ಮೂರು ವ್ಯತ್ಯಾಸಗಳನ್ನು ಕೊಟ್ಟಿದ್ದೀನಿ, ಸ್ವಲ್ಪ ಪಾಸ್ ಮಾಡಿ. ಆಮೇಲೆ ವೇಗೋತ್ಕರ್ಷ ಅಂದರೆ ಏನು, ಅಂತಾರಾಷ್ಟ್ರೀಯ ಏಕಮಾನ ಕೇಳಿದ್ದಾರೆ. ಸೊ ವೇಗೋತ್ಕರ್ಷದು ಮೀಟರ್ ಪರ್ ಸೆಕೆಂಡ್ ಬರ್ತದೆ. ಇನ್ನು ಏರಿಯೋಲಾರ್ ಅಂಗಾಂಶದ ಕಾರ್ಯಗಳು, ಅಡಿಪೋಸ್ ಅಂಗಾಂಶದ ಕಾರ್ಯಗಳು, ಅಸ್ಥಿರಜ್ಜು ಮತ್ತು ಸ್ನಾಯು ರಜ್ಜುಗಳ ವ್ಯತ್ಯಾಸ ಅಂತ ಕೇಳಿದ್ದಾರೆ. ಇಲ್ಲಿರ್ತಕ್ಕಂಥ ಕ್ವಶನ್ಸ್ಗಳು ಸ್ವಲ್ಪ ಇಂಪಾರ್ಟೆಂಟ್ ಇದಾವೆ ಫ್ರೆಂಡ್ಸ್. ಸೊ ಪಾಸ್ ಮಾಡಿ ಅವುಗಳನ್ನು ಓದ್ಕೊಡ್ರಿ. ಇನ್ನು ಎರಡು ಕಾರಣಗಳನ್ನು ಕೇಳಿದರು. ಸೊ ಅದನ್ನು ನೋಡಿ. ನಿಮಗೆ ಬಹಳ ದೂರದಿಂದಲೇ ಬಿಸಿ ಆಹಾರದ ವಾಸನೆ ತಿಳಿತದೆ, ತಂಪಾದ ಆಹಾರದ ವಾಸನೆ ತಿಳಿಲಿಕ್ಕೆ ಹತ್ತಿರನೇ ಹೋಗಬೇಕು ಏಕೆ, ಅದು ಇಂಪಾರ್ಟೆಂಟು. ಆಮೇಲೆ ಬಾಷ್ಪೀಕರಣ ಕೇಳಿದ್ದಾರೆ, ಬಾಷ್ಪೀಕರಣದ ಮೇಲೆ ಪ್ರಭಾವ ಬೀರೋ ಅಂಶಗಳು ಕೂಡ ಕೇಳಿದರು. ಲಾಸ್ಟ್ ಕ್ವಶನಲ್ಲಿ ಸಸ್ಯ ಜೀವಕೋಶ ಪ್ರಾಣಿ ಜೀವಕೋಶದ ವ್ಯತ್ಯಾಸ ವೆರಿ ಮೋಸ್ಟ್ ಇಂಪಾರ್ಟೆಂಟ್. ಸೊ ಇದರದ್ದು ಕೂಡ ನಿಮಗೆ 4 ಅಂಕಗಳನ್ನು ಕೇಳ್ತಾರೆ. ಸೊ ಚೆನ್ನಾಗಿ ಅದರ 4 ಪಾಯಿಂಟ್ಗಳನ್ನು ನೋಡ್ಕೊಡ್ರಿ. ಲಾಸ್ಟ್ ನಿಮ್ಗೆ ಕೋಶ ವಿಭಜನೆಯ ಮಹತ್ವವನ್ನು ಕೇಳಿದರು. ಆಮೇಲೆ ಲೈಸೋಸೋಮ್ಗಳನ್ನೇ ಆತ್ಮಹತ್ಯಾ ಸಂಚಿಗಳಂತ ಏಕೆ ಕರೀತಾರೆ ಅಂತಲೂ ಕೂಡ ಕೇಳಿದರು. ಇಷ್ಟು ಸೈನ್ಸ್ ಕ್ವಶನ್ ಪೇಪರ್ ಇತ್ತು. ಸಿಗ್ತೀನಿ ಇನ್ನೊಂದು ಕ್ವಶನ್ ಪೇಪರಲ್ಲಿ. ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಬಾಯ್.